Hi friends, welcome to Shilpa's World.
Hi friends, ಎಲ್ಲರಿಗೂ ನಮಸ್ಕಾರ. ನಾನು shilpa. ಇಂದು ನಾನು ನಿಮಗೆ ನನ್ನ bangles collection ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಯಾವ ಥರ ಯಾವ್ಯಾವ ಕಲೆಕ್ಷನ್ಸ್ ಇದೆ bangles ದು ಮತ್ತು ನಾನು ಅದನ್ನು ಯಾವ ಥರ ಸ್ಟೋರ್ ಮಾಡ್ತೀನಿ ಮತ್ತು ಅದ್ರ ಬಗ್ಗೆ ಯಾವ ಥರ ಎಲ್ಲ ಕೇರ್ ಮಾಡಬೇಕು, ಅದರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನನ್ನ ಹತ್ರ ಅರೌಂಡ್ 7 ಬಾಕ್ಸಸ್ bangles ಇದೆ. ಮತ್ತು ನಾನು ಕೆಲವೊಂದು ಈ ಥರ bangles ಬಾಕ್ಸ್ನ ಪರ್ಚೇಸ್ ಮಾಡಿದ್ದೀನಿ ಆನ್ಲೈನಲ್ಲಿ. ಸೊ ಇದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಬೇಕಾದರೆ ನಿಮಗೆ ಇದರ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಡೀಟೇಲಾಗಿ ಒಂದೊಂದೇ bangles ನ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಒಂದು ಬಾಕ್ಸ್ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಸಿಂಗಲ್ ರಾಡ್ bangle box. ಈ ಥರ ಜಿಪ್ ಕೊಟ್ಟಿರ್ತಾರೆ ಎರಡು ಕಡೆಗೂ ಕೂಡ. ಸೊ ಇಲ್ಲಿ ನೀವು bangles ನ ನೋಡಬಹುದು. ಇದರಲ್ಲಿ ನಾನು ನನ್ನ ಎಲ್ಲ ಸಿಲ್ಕ್ ಥ್ರೆಡ್ bangles ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಇದು ಒಂದು ಬ್ಲೂ ಕಲರು, ಮತ್ತು ಇದರ ಪಕ್ಕದಲ್ಲಿ ಪರ್ಪಲ್ ಕಲರ್ದಿದೆ, ನ್ಯಾರೋ ಡಿಸೈನು. ಮತ್ತು ಇದು ಕೂಡ ಒಂದು ಸಿಂಗಲ್ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಲು. ಇದು ಬಂದುಬಿಟ್ಟು ಮಲ್ಟಿ ಕಲರ್ದು, ಯಾವುದು ಜೀನ್ಸ್ ಅಥವಾ ಇಂಡೋ ವೆಸ್ಟರ್ನ್ ಜೊತೆಗೆ ತುಂಬ ಚೆನ್ನಾಗಿ ಹೋಗುತ್ತೆ. ಇದು ಸಿಂಪಲ್ ಪ್ಲೇನ್ ಆರೆಂಜ್ ಕಲರು, ಮತ್ತು ಇದು ಬ್ಲೂ ಕಲರು, ಇದರ ಮೇಲೆ ಸ್ಟೋನ್ ವರ್ಕ್ ಮಾಡೋದಿದೆ. ಹಾಗೆ ಒಂದು ಯೆಲ್ಲೋ ಮತ್ತು ಪಿಂಕ್ ಕಾಂಬಿನೇಷನ್ ಒಂದು ಸೆಟ್ಟು, ಮತ್ತು ಇದರ ಜೊತೆಗೆ ಪಿಂಕ್ ಪರ್ಪಲ್ ಕಾಂಬಿನೇಷನ್ದು, ಹಾಗೂ ಇದು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು. ಇದರಲ್ಲಿ ಹೆಚ್ಚಾಗಿ ಇವೆಲ್ಲ bangles ನನಗೆ ನನ್ನ ಅಕ್ಕನ ಮಗಳು ಅವಳೇ ಮಾಡಿಕೊಟ್ಟಿರೋದು. ಮತ್ತು ಬಹುಶಃ ಒಂದೆರಡು ಮಾತ್ರ ನಾನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಈ ಥರದ್ದು ಒಂದು ಬ್ಯಾಂಗಲ್ ಬಾಕ್ಸ್ ಆರ್ಡರ್ ಮಾಡಿದ್ದೆ ರೀಸೆಂಟಾಗಿ. ಇದರಲ್ಲಿ ಥ್ರೆಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗಿದೆ ನೋಡೋಕ್ಕೂ ಕೂಡ. ಇದು ಆ್ಯಕ್ಚುಲಿ ನಾನು ಇದನ್ನು ಆರ್ಡರ್ ಮಾಡಿದ್ದು ಗೋಲ್ಡ್ bangles ಇಡೋಕ್ಕೆ, ಆದರೆ ಅದರಲ್ಲಿ ಇಡೋದು ಅಷ್ಟೊಂದು ಸೇಫ್ ಅಲ್ಲ ಅನ್ನಿಸ್ತು. ಸೊ ರೆಗ್ಯುಲರ್ bangles ನೇ ಇಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ಕೆಲವೊಂದು bangles ನ ಇಟ್ಟಿದ್ದೀನಿ. ಇದು ನೋಡ್ಬೋದು ನೀವು, ಪರ್ಪಲ್ ಬ್ಯಾಂಗಲ್ಲು ಮತ್ತು ಯೆಲ್ಲೋ ಕಲರ್ದು ಮತ್ತು ಗ್ರೀನ್ ಆ್ಯಂಡ್ ಗೋಲ್ಡನ್ ಕಾಂಬಿನೇಷನ್ದು, ವೈಟ್ ಮತ್ತು ಮೆಟಾಲಿಕ್ bangles. ಸೊ ಈ ಥರ ಕೆಲವೊಂದು bangles ಗಳನ್ನು ಇಟ್ಟಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ ಮೆಟಾಲಿಕ್ ಬ್ಯಾಂಗಲು, ನೋಡ್ಬೋದು. ಅದರ ಮೇಲೆ ಫ್ಲವರ್ ಡಿಸೈನ್ ಮಾಡಿದ್ದಾರೆ. ಸೊ ಇದು ಕೂಡ ಇಂಡೋ ವೆಸ್ಟರ್ನ್ ಜೊತೆಗೆ ಹಾಗೂ ರೆಗ್ಯುಲರ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು.
ಸೊ ಈ ಬಾಕ್ಸಲ್ಲಿ ಏನಿದೆ ನೋಡೋಣ ಬನ್ನಿ. ಸೊ ಇದರಲ್ಲೂ ನಾನು ಇಷ್ಟೊಂದು bangles ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಇವೆಲ್ಲ ಸ್ವಲ್ಪ ಹಳೆ bangles ಗಳು. ಸೊ ಕೆಲವೊಂದು glass bangles ಇದೆ, ಕೆಲವೊಂದು ಲಾಕ್ bangles ಅಂತಾರಲ್ಲ, ಸೊ ರಾಜಸ್ಥಾನಿ ಸ್ಟೈಲ್ದಿದು, ಇದು ಅನ್ಸಿಮೆಟ್ರಿಕಲ್ bangles ಗಳು. ಮತ್ತು ಇದು ನನ್ನ ಮ್ಯಾರೇಜ್ ಬ್ಯಾಂಗಲ್ ಆ್ಯಕ್ಚುಲಿ. ಸೊ ಇನ್ನೂ ತನಕ ಇಟ್ಕೊಂಡಿದ್ದೀನಿ, ಸೊ ನೆನಪಿಗೋಸ್ಕರ ಇರಲಿ ಅಂತ. ಸೊ ಇದು ಕೆಲವೊಂದು bangles ಗಳು ತುಂಬ ಚಿಕ್ಕದಾಗತ್ತೆ, ಯೂಸ್ ಮಾಡ್ತಾ ಇಲ್ಲ, ಆದ್ರೂ ಸಹ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಬಾಕ್ಸಲ್ಲೂ ಕೂಡ ಕೆಲವೊಂದು bangles ಗಳಿದೆ. ಸೊ ಈ ಥರ ರ್ಯಾಂಡಮ್ ಕೆಲವೊಂದು bangles ಗಳನ್ನು ಇಟ್ಟಿದ್ದೀನಿ ಇದರಲ್ಲಿ, ನೋಡ್ತಾ ಇರ್ಬೋದು ನೀವು. ಇವೆಲ್ಲ ನಾನು ಜೀನ್ಸ್ ಅಥವಾ ಬೇರೆ ಇಂಡೋ ವೆಸ್ಟರ್ನ್ ಡ್ರೆಸ್ ಜೊತೆಗೆ ಸಿಂಗಲ್ bangles ಗಳನ್ನು ಹಾಕ್ಕೋಬಹುದು. ಇವೆಲ್ಲ ನಾನು ಮಾಲ್ಗಳಲ್ಲಿ ಅಥವಾ ಹೀಗೆ ಸ್ಟ್ರೀಟ್ ಶಾಪಿಂಗ್ ಮಾಡಿದಾಗ ತೊಗೊಂಡಿರೋದು. ಈ ಥರ ಚೆನ್ನಾಗಿರತ್ತೆ, ಸಿಂಗಲಾಗಿ ಹಾಕ್ಕೋಬಹುದು. ಇದೊಂದು ಮತ್ತು ಇದೊಂದು ವುಡನ್ ಬ್ಯಾಂಗಲ್ಲು, ಇದು ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ವರ್ಷ ಆಯಿತು ಇದನ್ನು ನಾನು ತಗೊಂಡು, ಆದರೂ ಕೂಡ ಇನ್ನೂ ಕೂಡ ಹಾಗೇ ಇದೆ. ಮತ್ತು ಇದೊಂದು ಕಡ ಥರ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ, ಇದು ಕೂಡ ಒಂದು ಡಿಫ್ರೆಂಟ್ ಸ್ಟೈಲ್ ಬ್ಯಾಂಗಲ್ಲು. ಈ ಥರ ಓಪನ್ ಮಾಡಿ ಹಾಕ್ಕೋಬಹುದು. ಈ ಥರ bangles ಗಳು. ಸೊ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಇದು ಇನ್ನೊಂದು ಬಾಕ್ಸು. ಸೊ ಇದರಲ್ಲೂ ಎಷ್ಟೊಂದು bangles ಗಳಿದೆ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ, ಮತ್ತು ಇದು ಕೆಲವೊಂದು ಈ ಥರ ಗೋಲ್ಡನ್ ಮತ್ತು ಗ್ರೀನ್ ಕಲರ್ bangles. ಇದು ಯಾವುದ್ರ ಜೊತೆಗೂ ಬೇಕಾದ್ರೂ ಕೂಡ ಸೈಡಲ್ಲಿ ನೀವು ಹಾಕ್ಕೊಂಡ್ರೆ ತುಂಬ ಲುಕ್ ಕೊಡುತ್ತೆ. ಮತ್ತು ಇದು ಕೆಲವೊಂದು ಗ್ಲಾಸ್ bangles ಗಳು. ಪಿಂಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇವೆಲ್ಲ ಈ ಥರ ಇಟ್ಕೊಂಡ್ರೆ ಯಾವತ್ತೂ ಹಾಳಾಗಲ್ಲ. ಇದಲ್ಲದೆ ಇಲ್ಲಿ ಗ್ರೀನ್ ಹಾಗೂ ಇದೊಂದು ಬ್ಲೂ ಮತ್ತು ವೈಟ್ ಕಾಂಬಿನೇಷನ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ bangles ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ bangles ಅಂದರೆ ತುಂಬಾ ಕ್ರೇಜು. ಅದರಲ್ಲೂ ನನಗಂತೂ ತುಂಬಾ ಇಷ್ಟ bangles ಗಳು. ಆದರೆ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಹಾಕ್ಕೊಳ್ಳೋದು. ಸೊ ಈ ಥರ ನೆಕ್ಸ್ಟ್ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ನಾನು ಬ್ಯಾಂಗಲ್ಸ್ಗಳನ್ನು ಸ್ಟೋರ್ ಮಾಡಿದ್ದೀನಿ. ಇದು ಕೂಡ ರೀಸೆಂಟಾಗಿ ಆನ್ಲೈನಲ್ಲಿ ಆರ್ಡರ್ ಮಾಡಿರೋದು. ಇದರದ್ದು ಒಂದು ಅಡ್ವಾಂಟೇಜ್ ಏನಂದರೆ, ನಿಮಗೆ ಎಲ್ಲ ಬ್ಯಾಂಗಲ್ಸ್ಗಳು ನೋಡೋಕ್ಕೆ ಆರಾಮಾಗಿ ಸಿಗತ್ತೆ. ಸೊ ಯಾವುದಾದ್ರೂ ಸೀರೆ ಉಟ್ಕೊಂಡಾಗ ಇಮಿಡಿಯೇಟ್ಲಿ ಯಾವ್ದು ಬ್ಯಾಂಗಲ್ ಬೇಕು ಅದನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೊಂಡಕ್ಕೆ ಈಸಿ ಆಗುತ್ತೆ. ಇದು ನಾನು 4 ರಾಡ್ಸ್ದು ತೊಗೊಂಡಿರೋದು. ಸೊ 6 ರಾಡ್ದು ಬರುತ್ತೆ, 2 ರಾಡ್ಸ್ ಅಥವಾ ಸಿಂಗಲ್ ರಾಡ್ದು ಕೂಡ ಈ ಥರದ್ದು ಪ್ಲಾಸ್ಟಿಕ್ ಬಾಕ್ಸಸ್ಗಳು ಬರುತ್ತೆ. ಸೊ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಯಾವುದಾದ್ರೂ ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಸೊ ಇದರಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟೊಂದು bangles ಗಳು ಬರುತ್ತೆ. ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ತುಂಬಾ ಖುಷಿ ಆಗುತ್ತೆ ನೋಡೋಕ್ಕೆ. ಈ ಥರ ರೆಡ್ ಮತ್ತು ಗ್ರೀನ್ ಫುಲ್ I think 2 dozen ಇದೆ ಇದು. ಮತ್ತು ಗ್ಲಾಸ್ bangles ಗಳು ಮತ್ತು ವೆಲ್ವೆಟ್ ಬ್ಯಾಂಗಲ್ಗಳು. ಇತ್ತೀಚೆಗೆ ವೆಲ್ವೆಟ್ ಬ್ಯಾಂಗಲ್ಗಳು ತುಂಬ ಟ್ರೆಂಡ್ ನಡೀತಾ ಇದೆ. ಅಲ್ಲದೆ ರೆಗ್ಯುಲರ್ ರ್ಯಾಂಡಮ್ bangles ಗಳು ಮಲ್ಟಿ ಕಲರ್ದು. ಮತ್ತು ಇದೊಂದು ಬ್ಲೂ ಕಲರ್ದು ನಾನು 2 ಡಜನ್ ತೊಗೊಂಡಿದ್ದೆ ನನ್ನ ಒಂದು ಸೀರೆಗೆ ಮ್ಯಾಚ್ ಮಾಡೋಕ್ಕೆ. ತುಂಬ ಚೆನ್ನಾಗಿ ಕಾಣುತ್ತೆ ಪಿಂಕ್ ಕಲರು. ಸೊ ನೋಡೋಕ್ಕೆ ಎಷ್ಟು ವೈಬ್ರೆಂಟ್ ಕಲರ್ಸ್ಗಳು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ bangles ಗಳು ಹಾಕ್ಕೊಂಡಾಗ. ಲಾಸ್ಟಲ್ಲಿ ಬಂದು ಇದು ಒಂದು ಬ್ಯಾಂಗಲ್ ಬಾಕ್ಸು. ತುಂಬಾ ಒಂದು ಕ್ಲಾಸಿ ಲುಕ್ ಕೊಡುತ್ತೆ ಈ ಬ್ಯಾಂಗಲ್ ಬಾಕ್ಸು. ಸೊ ಇದರಲ್ಲಿ ನಂಬರ್ಸ್ ಕೂಡ ಕೀ ಕೂಡ ಸೆಟ್ ಮಾಡ್ಬೋದು. ಆದರೆ ನಾನು ಏನೂ ಯೂಸ್ ಮಾಡಲ್ಲ, ಯಾಕೆಂದರೆ ಗೋಲ್ಡ್ bangles ಅಂತೂ ಇದರಲ್ಲಿ ಇಡಲ್ಲ. ಸೊ ಈ ಥರ ಇದು ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ ಇದು. ಸೊ ನೋಡ್ಬೋದು ಈ ಥರ ಇದೆ. ಇದರಲ್ಲಿ 2 ರಾಡ್ಸ್ ಇದೆ. ಸೊ ಸುಮಾರು bangles ಗಳು ಹಿಡಿಯುತ್ತೆ ಇದರಲ್ಲೂ ಕೂಡ. ಮತ್ತು ಇದು ಕಲರ್ ಕೂಡ ತುಂಬಾ ಪ್ರಿಟಿಯಾಗಿದೆ. ಇದಕ್ಕೆ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಮತ್ತು ಮಟೀರಿಯಲ್ ಕೂಡ ಸ್ಟ್ರೆಂತ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಾಂದರೆ ಕೆಲವೊಂದು ಸಲ ಅಷ್ಟೊಂದು ಸ್ಟ್ರೆಂತೇ ಇರಲ್ಲ, ಸುಮ್ಮನೆ ಕಾರ್ಡ್ಬೋರ್ಡ್ ಕೊಟ್ಬಿಡ್ತಾರೆ. ಆದರೆ ಇದು ಆ ಥರ ಎಲ್ಲ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಪಾರ್ಟಿ ವೇರ್ ಅಥವಾ ಫಂಕ್ಷನ್ ವೇರ್ ಕೆಲವೊಂದು bangles ಗಳನ್ನು ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಎಲ್ಲದೂ ತುಂಬಾ ಶೈನಿ ಶೈನಿ ಕೊಡುತ್ತೆ. ನೋಡಿ, ಇದರಲ್ಲಿ ಎಷ್ಟೊಂದು bangles ಗಳಿದೆ. ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಈ ಎಲ್ಲ bangles ಗಳು ಈಗ ಒಂದೆರಡು ದಿನದಲ್ಲಿ ಕಲೆಕ್ಟ್ ಮಾಡಿರೋದಲ್ಲ, ಅರೌಂಡ್ 10 ಇಯರ್ಸ್ದ ಕಲೆಕ್ಷನ್ ಇದು ನಂದು. ಸೊ ನನಗೆ ಕೆಲವೊಂದು ಗಿಫ್ಟ್ ಕೊಟ್ಟಿರೋದು ಬೇರೆಯವರು, ಮತ್ತು ಕೆಲವೊಂದು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು, ಮತ್ತು ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ಏನಾದರೂ ತೊಗೊಳ್ಬೇಕು ಅಂತಾರಲ್ವ, ಸೊ ಆವಾಗ ತೊಗೊಂಡಿರೋದು. ಸೊ ಈ ಥರ ನಾನು ಎಷ್ಟೊಂದು ಕಲೆಕ್ಷನ್ ಮಾಡಿರೋದು. ನನಗೆ ಇದಂತೂ ತುಂಬಾ ಇಷ್ಟ ಈ ಥರದ bangles ಗಳು. ಸೊ ಕ್ವಿಕ್ಕಾಗಿ ನಾನು ಕೆಲವೊಂದು bangles ಗಳನ್ನು ತೋರಿಸ್ತೀನಿ, ಯಾವ ಥರ ಇದೆ ಅಂತ ನೋಡೋಣ ಬನ್ನಿ.
ಇದು ಬಂದು ಮಾರ್ವಾಡಿ ಅಥವಾ ರಾಜಸ್ಥಾನಿ bangles ಗಳು. ಇದು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು. ಸೊ ಇದರಲ್ಲಿ ಈ ಥರ ಸ್ಟೋನ್ ವರ್ಕ್ ಇದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಬೇಕಾದರೆ ಒಂದು ಸೆಟ್ ಹಾಕ್ಬೋದು ಅಥವಾ ಎರಡು ಕೈಗೂ ಎರಡು ಸೆಟ್ ಹಾಕ್ಬೋದು, ಅಥವಾ ಬೇಡ ಅಂದರೆ ಬರೀ ಇದನ್ನು ಕಡನ ಮಾತ್ರ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಇದನ್ನು ಬೇರೆ bangles ಜೊತೆಗೆ ಸೈಡ್ ಬ್ಯಾಂಗಲಾಗಿ ಕೂಡ ಯೂಸ್ ಮಾಡ್ಬೋದು. ಸೊ ತುಂಬ ಗ್ರ್ಯಾಂಡ್ ರಿಚ್ ಲುಕ್ ಕೊಡುತ್ತೆ ಘಾಗ್ರಾ ಜೊತೆಗೆ. ಇದು ಈ ಥರ ರೆಡ್ ಕಲರ್ ಸ್ಟೋನ್ bangles ಗಳು. ಇದು ನಾನು ತಿರುಪತಿಗೆ ಹೋದಾಗ ತೊಗೊಂಬಂದಿದ್ದು. ಸೊ ತುಂಬಾ ಚೆನ್ನಾಗಿದೆ. ಮತ್ತು ಇದು ಕೂಡ ಅಷ್ಟೇ, ತಿರುಪತಿಗೆ ಹೋದಾಗ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಫ್ಲವರ್ ಡಿಸೈನ್ ಇದೆ ಮತ್ತು ಸ್ಟೋನ್, ವೈಟ್ ಸ್ಟೋನ್ ವರ್ಕ್ ಕೂಡ ಇದೆ. ಸೊ ತುಂಬ ಕ್ಲಾಸಿಯಾಗಿ ಕಾಣಿಸುತ್ತೆ ಈ bangles ಗಳು. ಇದಲ್ಲದೆ ಈ ಥರದ bangles ಗಳು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕ್ಕೆ ತುಂಬಾ ಚೆನ್ನಾಗಿವೆ. ಇದ್ಯಾವುದು ನಾನು ತುಂಬ ಪ್ರೈಸ್ ಕೊಟ್ಟಿಲ್ಲ ಇವುಗಳಿಗೆ, ಅರೌಂಡ್ 100 150 ಅರೌಂಡ್ ಅಷ್ಟೇ ಕೊಟ್ಟಿರೋದು. ಸೊ ತುಂಬ ಕಾಸ್ಟ್ಲಿ ಅಂತೂ ಇಲ್ಲ. ಇದು ಕೂಡ ಒಂದು ಸೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ನಾನು ಬಹುಶಃ ಕಡಲೆ ಪರಿಷಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಸೊ ತುಂಬ ರಿಚ್ ಲುಕ್ ಕೊಡುತ್ತೆ ಇದು ಕೂಡ. ಹಾಗೆ ಇದು ಕೂಡ ಇನ್ನೊಂದು bangles ಗಳು ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಯಾವುದೇ ಡ್ರೆಸ್ ಜೊತೆಗೆ ಮ್ಯಾಚ್ ಮಾಡಬಹುದು ಇದನ್ನು. ಮತ್ತು ಇದು ಕೂಡ ಅರೌಂಡ್ 100 ರುಪೀಸ್ ಅನಿಸುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಮತ್ತು ಸಿಂಗಲ್ ಬ್ಯಾಂಗಲ್ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಕೂಡ ಒಂದು ಬ್ಯಾಂಗಲ್ ಡಿಸೈನು. ಆಲ್ಮೋಸ್ಟ್ ಇದು ತುಂಬಾ ಯೂಸ್ ಮಾಡಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಒಂದು ಡಿಸೈನು, ತುಂಬ ಟ್ರೆಂಡಲ್ಲಿತ್ತು. ಹಾಗೆ ಇದು ಕೂಡ ಒಂದು ಡಿಸೈನು, ಪರ್ಲ್, ವೈಟ್, ರೆಡ್ ಮತ್ತು ಬ್ಲೂ, ಗ್ರೀನ್ ಪರ್ಲ್ಸ್ಗಳಿದೆ. ಸೊ ಇದು ಕೂಡ ಸೈಡ್ ಬ್ಯಾಂಗಲಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಬ್ಲೂ ಕಲರ್ bangles ಗಳು, ಡಾರ್ಕ್ ಬ್ಲೂ. ಅದೇ ಥರ ಇನ್ನೊಂದು ಲೈಟ್ ಬ್ಲೂ ಅಲ್ಲೂ ತೊಗೊಂಡಿದ್ದೀನಿ ನಾನು. ಇದು ನಾನು ರೀಸೆಂಟಾಗಿ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಎಲ್ಲ ಹೋದಾಗ ಅಲ್ಲಿ ತೊಗೊಂಡಿರುವಂಥದ್ದು. ಸೊ ಸೀರೆಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಹಾಗೆ ಇದೊಂದು ಪ್ಯಾರೆಟ್ ಗ್ರೀನ್ ಕಲರ್ದು ಬ್ಯಾಂಗಲ್ಲು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಪಾರ್ಟಿಗಳಿಗೆ ಹಾಗೂ ಫಂಕ್ಷನ್ಸ್ಗಳಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಅದೇ ಥರ ಪ್ಯಾಟರ್ನಲ್ಲಿ ಇನ್ನೊಂದು ಮಸ್ಟರ್ಡ್ ಕಲರು, ಇದು ಕೂಡ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಹಾಕ್ಕೊಂಡ್ರೆ.
ಇದು ಕೂಡ ಒಂದು ಪ್ಯಾಟರ್ನು ಡಾರ್ಕ್ ಬ್ಲೂ ಶೇಡಲ್ಲಿ ತುಂಬ ಚೆನ್ನಾಗಿದೆ. ಅದಲ್ಲದೆ ಇದೊಂದು ಗೋಲ್ಡನ್ ಡಿಸೈನಲ್ಲಿ, ಸೊ ಇದು ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ ನೋಡಿದ್ರೆ ಹಾಕ್ಕೊಳ್ಳೋಕ್ಕೆ. ಇದು ಮಲ್ಟಿ ಕಲರ್ ಫ್ಲವರ್ ಡಿಸೈನ್ದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ 50ನೋ 100 ರುಪೀಸ್ ಕೊಟ್ಟಿರೋದಷ್ಟೇ. ಇದು ಕೂಡ ತುಂಬ ಚೆನ್ನಾಗಿದೆ. ಸಿಂಗಲ್ ಬ್ಯಾಂಗಲ್ಸ್ಗಳು ಹಾಕ್ಕೋಬೋದು. ಇದೇ ಥರ ಬ್ಲ್ಯಾಕ್ ಬೀಡ್ಸಲ್ಲಿ ಈ ಥರದ್ದು ಗೋಲ್ಡನ್ bangles ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ಈ ಥರ ಬೀಡ್ಸ್ ಈ ಥರದ್ದು ಕೂಡ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಸೊ ಯಾವ ವೆರೈಟಿ ಬೇಕು ಆ ಥರದ್ದು bangles ಗಳು ಇತ್ತೀಚೆಗೆ ಸಿಗುತ್ತೆ ನೋಡೋಕ್ಕೆ. ಮತ್ತು ಇದು ಕೂಡ ಸ್ವಲ್ಪ ಆ್ಯಂಟಿಕ್ ಬ್ಯಾಂಗಲ್ ಇದು. ಈ ಥರದ್ದು bangles ಗಳು ಕೂಡ ಹಾಕೋಬೋದು. ಸೊ ಫ್ರೆಂಡ್ಸ್, ಇವಿಷ್ಟು ನನ್ನ bangles ಕಲೆಕ್ಷನ್ಸ್ಗಳು ಮತ್ತು ಇನ್ನೂ ಕೂಡ ಕೆಲವೊಂದು ಬೇರೆ ಎಲ್ಲೋ ಇಟ್ಟಿದ್ದೀನಿ. ಸೊ ನಿಮಗೆ ನನ್ನ ಈ ಒಂದು bangles collection ಹೇಗನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಂಟೆಂಟ್ ಜೊತೆಗೆ. Bye bye friends.
ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.